Hi hi, good morning. ನಮ್ಮ ತಾಯಿಗೆ ನಮಸ್ಕಾರ ಮಾಡಿ. ನಮ್ಮ ಅಣ್ಣ ಯಾವತ್ತೂ ಲಾಗ್ ಮಾಡ್ತಿರ್ತಾನೆ ಇಲ್ಲಿ ದೇವ್ರ ಮುಂದೆ. ಸೊ ಅದಕ್ಕೆ ನಾನು ಇವತ್ತು ಫಸ್ಟ್ ಲಾಗ್ ಮಾಡತ್ತೆ ನಾನು ಹೆಂತಿದ್ದ. ಸೊ ಅಕ್ಕ ತಂಗಿ, ಅಕ್ಕ ತಂಗಿ ಇಲ್ಲ, ಓನ್ಲಿ ತಂಗಿ ರೆಡಿ ಆಗತ್ತಾಳು, ಅಕ್ಕ ರೆಡಿ ಮಾಡತ್ತಾಳು. ನಾವು ನಾ ಫೋನ್ ತೊಗೊಂಬರ ಚಂಡ ಕೆಳಗೆ ಹಾಕ್ತಾರೆ ನಾವು ಇಬ್ಬರು.
ಈಗ ಎದ್ದಿವಪ್ಪ.
ಹಾಂ,
ಇವತ್ತು ನಮ್ಮ ಮಗನ್ ರಜೆ, ಅದಕ್ಕೆ.
ಇವತ್ತು ಅವ್ರ ಮಗನ ರಜೆ ಆಯ್ತಂತ ಅದಕ್ಕೆ ಆಕಿ ಎಂಟಕ್ಕೆ ಎದ್ದಾಳ್ರಿ.
ಜಸ್ಟ್ ಈಗ ಎದ್ದು.
ಇವರು ಒಂದು ಶೂಟ್ ರೆಡಿ ಆಗತ್ತಿದ್ದರು ರೀ. ಬೆ ನಾನು ನಾನು ನೋಡ್ರಿ ಆ್ಯಕ್ಚುಲಿ ನೀವೀಗ ಎಟ್ ಕೆಟ್ಟ.
ಬೇಡಪ್ಪ, ಮಣ್ಣೆಲ್ಲ.
ಹಾಂ, ಬ್ಯಾ ಬಿಡ್ರಿ, ಕೆಳಗೂ ಏನೂ ಇಲ್ಲ, ಮ್ಯಾಲೂ ಏನೂ ಇಲ್ಲ. ಆಮೇಲೆ ಮಸಡಿಗೆ ಒಂದು ಏನೋ ಹಾಕ್ಸ್ ಹಾಕ್ಸ್ ಹಾಕ್ಯಾರ. ನಂಗೆ ಮೊದ್ಲ ಚಂದ ಮಾರಿ ನಂದು ಚಂದ ಕಾಣಲಿ ಅಂಥೇಳಿ ಅದಕ್ಕೆ ಇವರಂತೂ ರೆಡಿ ಆಗತ್ತಾರ ರೀ ಹಿಂಗೆ. ಸೊ ಕಂಟಿನ್ಯೂ ಇರಲಿ ಹಿಂಗೆ. ಎಲ್ಲಿ ಹೋಗ್ತಾರೆ ಏನಂತ ಅಪ್ಡೇಟ್ ಮಾಡ್ತಿರ್ತೀವಿ. ಗಾಡಿ ಮ್ಯಾಗ ಕೂತಾನ ಮಾಡ್ತೀನಿ ಈಗ. ಮತ್ತೆ ಮತ್ತೆ ಮುಂದೆ ಮಾತಾಡೋಣ. ಹಾಂ, ಬಾಯ್ ಬಾಯ್.
For saree draping contact Shri nine.
ಹ್ಞೂ, ಬಾಯ್.
ಹಾಯ್, ಇಲ್ಲಿ ಬೆಂಗಳೂರಿನಾಗ ನಾವು ಹೋಗಿ ರೀಚ್ ಆಗೋ ಟೈಮಿಗೆ ಈ ಪೆಟ್ರೋಲ್ ಬಂಕ್ನಾಗ ಸಿ ಎನ್ ಜಿ ಟ್ರಾಫಿಕ್ ಇದು ದಾಟೋದ್ರಾಗನ ತ್ರೀ ಅವರ್ಸ್ ಆಕೈತಿ ನೋಡ್ರಿ. ಇನ್ನ ಗಾಡಿಗಳು ನಿಂತಾವ ಅಲ್ಲಿ ಸಾಲಕ್ಕ. ನಮ್ಮ ಸಿ ಎನ್ ಜಿ ಹಾಕ್ಸಾತೀವಿ ಇಲ್ಲಿ ನೋಡ್ರಿ. ನಮ್ದು ಆಲ್ಮೋಸ್ಟ್ ನಾವೊಂದು ಹಾಫ್ ಆನ್ ಅವರ್ ಆಯ್ತಾ ಇಲ್ಲಿ ನಿಂತು? ಹಾಫ್ ಆನ್ ಅವರ್ ಆಯ್ತು ನೋಡಿ. ಹೆಂಗ್ ನಿಂತವ್ರೆ ದೋಸೆ ತಿನ್ನಕ್ಕೆ. ಬರ್ರಿ ಕೂರ್ರಿ.
Fi fine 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 finally ನಾವು ಆ, ಇಮ್ಮಡಿ ಸಿಲ್ವರ್ ಜ್ಯುವೆಲರ್ಸ್ಗೆ ಬಂದಿದ್ದೀವಿ. ಸೊ ಸ್ನೇಹ ರೆಡಿ ಆಗತ್ತಳಲ್ಲಿ ಶೂಟ್ ಸಂಬಂಧ. ಆ, ನಿಮ್ಮನ್ನು ಕ್ಯಾಪ್ಚರ್ ಮಾಡೋ ಪ್ರಾಬ್ಲಮ್ ಇಲ್ಲ ಅಲ್ಲ? Because smart ಆಗಿದ್ದೀರಲ್ಲ ಅದಕ್ಕೆ ಅಂತ. Hi ma'am, how are you? ಹಂಗೆ ಹಾಕೊಂಡು ಎಸ್ಕೇಪ್ ಆಗ್ಬಿಟ್ಟು ಮತ್ತೆ ಎಲ್ರು ಕಳೆದು ವಾಪಸ್ ಕೊಡೋರಿ.
ಅಲ್ಲಿ ವಿಡಿಯೋ ಮಾಡ್ಕೊಂಬರ್ತೇವೆ ಅಂತ ಹೇಳ್ತೀನಿ ಹಂಗ.
ಸೊ ನಾ ನಾ ಕಾಣಿಸತ್ ಇದ್ರಾಗ ಪರವಾಗಿಲ್ಲ, ನಿಮ್ಮನ್ನೇ ಕ್ಯಾಪ್ಚರ್ ಮಾಡ್ತೀನಿ ರೀ ಹಾಗಾದ್ರೆ. ಫೈನ್. ಜುವೆಲ್ಸ್ ಒಂದಾಯ್ತು ಇವಾಗ, ಅವಾಗಲೇ ಇನ್ನೊಂದು ಮಾಡತ್ತಾರ ಈಗ. ಬಟ್ ಆಕಿ ಇರೋ ದಪ್ಪಕ್ಕೆ, ಆಕಿ ಇರೋ ಪರ್ಸ್ನಾಲಿಟಿಗೆ ಯಾವ ಜುವೆಲ್ಸು ಮ್ಯಾಚ್ ಆಗವಲ್ವು. ಯಾಕಂದ್ರೆ ಅಷ್ಟು ದಪ್ಪದಾಳ ಆಕಿ, ಏನು ಮಾಡೋಕ್ಕಾಗಂಗಿಲ್ಲ. ಇರಿ, ಅಬೌಟ್ ಟರ್ನ್ ಮಾಡಿಸ್ಬಿಡೋಣ ಈಗ ಒಂದು ಸಣ್ಣ. ಹಾಯ್, ಹಲೋ, ಚಂದ ಉಂಟು. Fine, nice, bye, tata.
Actually ಎಲ್ಲದ್ರಿ ಈಗ ನೀವು?
ನಾವು ಇಮ್ಮಡಿ
ಇಮ್ಮಡಿ ಜುವೆಲರ್ಸ್ ಎಲ್ಲೈತಿ? ಮಲ್ಲೇಶ್ವರಂ ಟೆಂತ್ ಕ್ರಾಸ್ ರೀ.
ಮಲ್ಲೇಶ್ವರ ಐತಿ.
ಅಂತೂ ಇಂತೂ ಶೂಟ್ ಮುಗೀತು. ಇಮ್ಮಡಿ ಜುವೆಲರ್ಸ್ ಹಿಂದ್ಗಡೆನೇ ಐತಿ. ಅದ್ರ ಎದುರುಗಡೆ ನಾವು ಅದೀವಿ, ಮಲ್ಲೇಶ್ವರಂ ಟೆಂತ್ ಕ್ರಾಸ್ ಅಲ್ಲ?
ಹಾಂ, ಆ್ಯಕ್ಚುಲಿ ಭಾಳ ಸ್ಪೈಸಿ ಸ್ಪೈಸಿ ಅದ, ಖಾರ ಆಗ್ಯದ.
ಹಾಂ.
ತೊಂಬೈ.
ಆ್ಯಕ್ಚುಲಿ ನಾವು ಇಮ್ಮಡಿ ಜುವೆಲ್ಸ್ ಅಲ್ಲಿ ಬಂದಿದ್ವಿ, ಮುಗಿಸ್ಕೊಂಡ್ವಿ. ಒಂದು ಸ್ಮಾಲ್ ಅಂಗಡಿ ಐತೆ ಆ್ಯಕ್ಚುಲಿ ಬಯ್ಯಂದ, nine seven three eight one seven double one nine zero ಇಸ್ಕಾ high ದುಕಾನ. ಸೊ ಆ್ಯಕ್ಚುಲಿ ಭಾಳ ಮಸ್ತ್ ಅದಾವ ಐಟಮ್ಸ್ ಅನ್ನೆಲ್ಲ, ಭಾಳ ಚಂದ ಇತ್ತು, ಟೇಸ್ಟಿ ಐತಿ. ಇಲ್ಲೆಲ್ಲ ಬರ್ದಾರ ನೋಡ. ಪ್ರೈಸ್ ಭಾಳ ಕಮ್ಮಿ ಅದ, ಪ್ರೈಸ್ ಭಾಳ ಕಮ್ಮಿ ಅದ, ಬಟ್ ಟೇಸ್ಟ್ ಮಾತ್ರ ಮಸ್ತ್ ಅದ.
ಅವ್ರ ಸ್ಪೈಸಿ ಸ್ಪೈಸಿ ಬೇಕಂದ್ರೆ ಅದಕ್ಕೆ ಅದನ್ನ ಆರ್ಡರ್ ಮಾಡ್ದೆ.
ಸ್ಪೈಸಿ ಸ್ಪೈಸಿ ಅದ, ಖಾರ. ಇಲ್ಲಿ ಯಾರು Jayanagar fifth block,
Jayanagar ಅಲ್ರಿ, Malleshwaram tenth cross,
sorry Malleshwaram tenth cross, fifth cross ಇದೆ. ಫಿಫ್ತ್ ಕ್ರಾಸ್ ಅಂತ ಬಂದ್ರೆ ಅದ್ರ ಇಲ್ಲಿ ಟೇಸ್ಟ್ ಮಾಡ್ರಿ, ಮಸ್ತ್.
fifth cross. ಏನು ತೊಗೋತಾರೆ?
ಮಯೋನಿಸ್ ಮಯೋನಿಸ್
ಅಲ್ಲಿ ಉಳ್ಳಾಗಡ್ಡಿ ತೊಗೋತೇನಂದ್ರಲ್ಲ ಆಗ
ಬಾಯ್ ಬಾಯ್ ಭಯ್ಯ, ಏವಲ್ಲ ಮಯೋನಿಸ್ ಮೋನಿಸ್.
ರೀ. ಹಾಯ್ ಇದ್ರಿ ಈಗ
ಇರಿ, ನಾ ಬಾಯಿಗೆ ಏನೈತೆ ಆಮೇಲೆ ಹೇಳ್ತೀನಿ. ಆಕ್ಚುಲಿ ನಾವು ಇವಾಗ ಮಲ್ಲೇಶ್ವರಂದಾಗ ಇದೀವಿ. ಸೌಂಡ್ ಕೇಳ್ಸಂಗಿಲ್ಲ, ಹಂಗ ತೋರ್ಸ್ಕೊಂತ ಬಾ, ತೋರ್ಸ್ಕೊಂತ ಬಾ ಹಂಗ.
ಫ್ಲವರ್ ಮಾರ್ಕೆಟ್. ಹ್ಞೂ
Flower flower market, fresh fresh fresh.
ಹ್ಞೂ ಇವ್ರಿಗೆ ಬರೇ ಮಾಲೆ ತೋರ್ಸಕ್ ಕರ್ಕೊಂಬಂದಿದ್ದೀನಿ. ಇದು ನಮ್ಮ ಹಳೆ ಅಡ್ಡ ಆ್ಯಕ್ಚುಲಿ. ಏನ ಇಲ್ಲಿ ನೋಡ್ರಿ
ಬಾ ಅಲ್ಲಿ ಮುಂದೆ ಸಾಕ್ ಬಾ.
ಅಕ್ಕ, ಏನು ಮಾಡತ್ತೀರಿ ಇವತ್ತು?
ಏನಿಲ್ಲ ನೋಡುವ, ನಮ್ದು ಮನೆ ಶಿಫ್ಟಿಂಗ್ ಆಗೋದೈತಿ.
ತಡಿ ತಡಿ. ಹಾಂ, ಇಲ್ಲಿ ಬರ್ತಾರೆ ಈಗ, ಇಲ್ಲಿ ಬರ್ತಾರೆ ರೀ. ಆಗಲೇ ಪಾಸ್ ಆಗ್ಬಿಡ್ತು, ಗ್ಯಾಸ್ ಮೇಲೆ ಕುಕ್ಕರ್ ಹೊಡಿತಿತ್ತು.
ಯಪ್ಪ ತಂದೆ ದೇವ್ರ ತೋ ಇಲ್ ತೋ, ಇದ್ರ ಮ್ಯಾಗ ಇಲ್ಲಿ ಕೂತು ತಿಕ್ಕ ದೇವ್ರ. ಇವು ಅರ್ವಿ ಕೆಳಗೆ ಸರಸು ಇಲ್ಲಿಡು. ಅವ್ ಅವ್ ವಿಡಿಯೋ ಬಂದ್ ಮಾಡು ಅಂತ ಬಿಡ್ತಾರೆ ನಿನ್ನ.
ಹೇಳಿ ಹೇಳಿ, ಆಗಲೇನೋ ಹೇಳತ್ತಿದ್ದಲ್ಲ ಅಳ್ಳಿ ನಮಗೇನತ್ತ.
ಅದಕ್ಕೆ ಕೊಡತ್ತಾರ.
ಹಾಂ, ಏನು ನಡತೈತಿ?
ಏನಿಲ್ಲ ನೋಡು, ಒಂದು ಎಲ್ಲರೂ ಲಕ್ಷ್ಮೀ ಪೂಜೆಗೆ ಮನೆ ಈಗ ತೊಳತಾರ ಅಂತ ಅನ್ಕೊಂಬೇಡ್ರಿ. ಯಾಕಂದ್ರೆ ನಮ್ಮ ಮನೆ ಶಿಫ್ಟ್ ಆಗೋದೈತಿ. ಇದು ಒಂದೇ ಮನ್ಯಾಗ ನಾವು ಎಷ್ಟು ಎಂಟರಿಂದ ಒಂಬತ್ತು ವರ್ಷ ಇದೀವಿ, ಮನೆ ಶಿಫ್ಟ್ ಮಾಡಿರಲಿಲ್ಲ. ಈಗ ಮಕ್ಕಳ ಸ್ಕೂಲು ಮತ್ತು ಎಲ್ಲರೂ ಬ್ಯಾಕ್ ಟು ಬೆಂಗಳೂರು ಶಿಫ್ಟ್ ಆಗಾಕತ್ತೀವಿ. ಅಂದ್ರೆ ಹೋಗೋದು ಬರೋದು ಮಾಡ್ತಿರ್ತಾರೆ. ನಾನು, ನಮ್ಮ ಯಜಮಾನ್ರು, ಇವನು ಸ್ಕೂ ಇವನು ನನ್ನ ಮಗ, ಮೂರು ಜನ ಅಂತ ಇದ್ದೇ ಇರ್ತೀವಿ. ಇವ್ರು ಹೋಗೋದು ಬರೋದು ಮಾಡ್ತಿರ್ತಾರೆ.
ಬೇರೆ ಮನೆ ನೋಡೀವಿ, ಅಲ್ಲಿಗೆ ಶಿಫ್ಟ್ ಆಗಬೇಕು. ಹಾಗಾಗಿ ಅಷ್ಟು ಕ್ಲೀನ್ ಮಾಡಿಕೊಂಡು ಲಾಸ್ಟ್ ಶುಕ್ರವಾರ ಅಷ್ಟೆಲ್ಲ ಶಿಫ್ಟ್ ಆಗಿ ಪೂಜೆ ಮಾಡ್ಕೋಬೇಕು ಅನ್ನೋ ಪ್ಲ್ಯಾನಿಂಗ್ದಾಗ ಅದೀವಿ ರೀ. ಅದಕ್ಕೆ ಯಾಕಂದ್ರೆ ಇವರೆಲ್ಲ ನಾಳೆ ಡ್ಯೂಟಿಗೆ ಹೋಗ್ಬಿಡ್ತಾರೆ, ಇದೆಲ್ಲ ಹಾಸಿಗೆ ನಂಗೆ ಹೋಗಕ್ಕೆ ಆಗೋದಿಲ್ಲ. ಅದಕ್ಕೆ ಇವತ್ತು ಸಂಡೇ ಫುಲ್ ರಜೆ ಅದಾರೆ ಎಲ್ರಿಗೂ, ಅವ್ರ ಡ್ಯೂಟಿ ಹಚ್ಬಿಟ್ಟಿನ್ರಿ. ನಮ್ದು ಏನೈತಿ ಇನ್ನೊಂದು ಎರಡು ದಿನ ಮತ್ತೆ ನಾವು ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಕ್ಕೆ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಸಂಡೇ ಫುಲ್ ಬ್ಯುಸಿ ಅಷ್ಟೇ.
ಬಾಯ್ ಹತ್ರ ಬಾಯ್, ಇದಕ್ಕೆ ನೀವೇನಂತೀರಿ?
ಹೆಚ್ಚಿನ ಮಾಹಿತಿಗಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಬಟ್ ಅವ್ರು ಊರಿಗೆ ಹೋಗ್ತಿದ್ದಾರೆ, ಎಸ್ಕೇಪ್ ಆಗ್ತಿದ್ದಾರೆ.
ನಾ ಊರಿಗೆ ಹೊಂಟನ್ರಿ ಈಗ ಆಲ್ರೆಡಿ.
ಈ ಕಡೆ ಈ ಕಡೆ ಬರ್ರಿ ನೀವು, ಕಾಣಿಸೋರಿ ಭಾಳ ಬೆಳಕು ಬೀಳತೈತಿ.
ನಾ ಹೇಳುವಂಥದ್ದು ಏನಿಲ್ಲ ರೀ, ಆಲ್ರೆಡಿ ನಾ ಈಗ ಊರಿಗೆ ಹೊಂಟನಿ, ನನಗೂ ಇವ್ರಿಗೂ ಸಂಬಂಧ ಇಲ್ಲ. ಧನ್ಯವಾದಗಳು.
ಅಲ್ಲ ಬೇಡ, ಏನು ಮಾಡತ್ತಾವು?
ಯಾಯ್ ನಾ ಒಬ್ಬಾಕಿ ಸುಮ್ಮದಿನ್ರಿ, ಯಾಕೋ ಫ್ರೀ ಸಂಡೇ ಅವರು ಒಂಥರ ಎಂಜಾಯ್ ಮಾಡ್ಲತ್ತಿ ಬಿಟ್ಟಿನ್ರಿ, ಅದಕ್ಕೆ ಅವ್ರು ಅಷ್ಟು ಆಡತ್ತಾರ್ರಿ.
ಈಗ ಬಿರಿಯಾನಿ ರೆಡಿ ಆಗೈತಿ ಬರ್ರಿ.
ಹಾ, ಊಟ ಮಾಡಿ.
ಶ್ರಾವಣದಾಗ ಬಿರಿಯಾನಿ ಮಾಡತ್ತಿಲ್ರಿ, ವೆಜ್ ಬಿರಿಯಾನಿ
ಹಾ, ವೆಜ್ ಬಿರಿಯಾನಿ. ಮತ್ತೆ ಮಿಸ್ಟೇಕ್ ಮಾಡ್ಕೋಬೇಡ್ರಿ. ಉಣಿಸಿ ಜಳಕ ಮಾಡಿಸಿ ಮಲಗಿ ಬಿಟ್ರೆ ಮತ್ತೆ ಸಂಜೆ ಆರು ಗಂಟೆ ತನಕ ಹೇಳೋದಿಲ್ರಿ ಅವ್ರು. ಅಲ್ಲಿವರೆಗೂ ಆಡ್ಲಂತ ಸುಮ್ ಬಿಟ್ಟಿವ್ರಿ. ಇನ್ನೊಬ್ರು ಬಂದ್ರ ನೋಡ್ರಿ,
ರೀ. ನೀವೇನು ಹೇಳ್ತೀರೇನ್ರಿ? ಓ ಸಾಹೇಬ್ರ ಬರ್ರಿ ಬರ್ರಿ.
ಪಕ್ಕದ ಮನೆ ಆಂಟಿ ಮಾತಾಡ್ಸದ ಬಿಸಿ ಅದಂತಾರ. ಪಕ್ಕದ ಮನೆ ಆಂಟಿನ ಮನೆ ಕ್ಲೀನ್ ಮಾಡತ್ತಾರ ಅವ್ರು. ಅದಕ್ಕೆ
ಈ
ಸ್ಮೈಲ್ ಮಾಡ
ರಾಯಣ್ಣ ಅಪ್ಪಾಜಿಂಗ್ ಕರಿ. ಸಾಹೇಬ್ರ ಅನ್ನ ಸಾಹೇಬ್ರ ಅದು ದೊಡ್ಡದ ಅದು ಬುಟ್ಲಾರ. ಅಯ್ಯ
ಫುಲ್ ಫ್ರೀ ಆಗೈತೆ ಇವತ್ತು.
ರೀ,
ಜಗ್ ಚಿಕ್ ಜಗ್ ಚಿಕ್ ಜಗ್ ಚಿಕ್.
ನೀವೇನಾರ ಹೇಳ್ತೀರೇನು? ಇಟ್ಟೋತನ ಎಲ್ಲಾರು ಮಾತಾಡ್ಯಾರ, ಇಟ್ಟೋತನ ಎಲ್ಲಾರು ಮಾತಾಡ್ಯಾರ, ನೀವೇನು?
ಹಾಂ ಹಾಂ ನಾ ಹೇಳ್ತೀನಿ, ಸೀರಿಯಸ್ ಆಗಿ ಹೇಳ್ತೀನಿ, ಇದನ್ನು ಹೈಲೈಟ್ ಮಾಡು.
ಹ್ಞೂ
ನಮ್ಮ ಮನ್ಯಾಗ ದೊಡ್ಡ ಮಲ್ತಾಯಿ ಅಂದ್ರೆ ನಮ್ಮ ಮೊಯ್ನಿ ರೀ. ಯಾಕಂದ್ರೆ ನಮ್ಮ ಅವ್ವನ ಕಡೆ ಏನೋ ಸಂಸಾರ ಮಾಡ್ಬೋದು, ಈ ಕಡೆ ಸಂಸಾರ ಮಾಡೋಕ್ಕಾಗೋದಿಲ್ಲ. ನಾಳೆ ನಾಡ್ದು ಮನೆ ಶಿಫ್ಟ್ ಮಾಡತ್ತೀವಿ, ಮತ್ತು ನಾವು ಸೂರತ್ ಹೊಂಟೀವಿ. ಹೊಟ್ಟೆ ಕಿಚ್ಚಂತಲ್ಲ, ಆಕಿದೇನು ಹೋಗೋ ಮುಂಚೆ ಎಲ್ಲ ಇವ್ರನ್ನ ರುಬ್ಬಿ ಹಿಂಡಿ ಕಳಿಸ್ಬಿಡ್ಬೇಕಂತ ಎಲ್ಲ ಹಾಸಿ. ಪಾಪ ನಮ್ಮ ಡ್ರೈವರ್ ಹುಡುಗನು ಬಿಡುವಾಳ, ಅವನು ಏನು ಗಾಡಿ ಮೇಲೆ ಹೊಕ್ಕಣ ನಾಳೆ ಅಂತೇಳಿ ಅವನು ಅರಿವಿ ಹೋಗ್ಸಾಕ ಹಚ್ಚಿದ್ಲು. ನಾ ಹೊಕ್ಕಂಡದ್ದು ನಮಗೂ ಹಾಸಿಗೆ ಹೋಗ್ಸಾಕ ಹಚ್ಚಿದ್ಲು.
ನಾ ಹೋಕ್ಕೇನಂತಾಳ, ನನಗೆ ಅಡಿಗೆ ಮಾಡ್ಸತ್ತಾಳ.
ನಮ್ಮ ಅಣ್ಣ ಹಾಂ ಹಚ್ಚಿದ್ಲು. ನಮ್ಮ ಅಣ್ಣ ದೂರ ಹೊಂಟಾನ ಅಂತೇಳಿ ಅವಂಗ ಏನೋ ಕೆಲಸ ಹೇಳಿದ್ಲಲ್ಲ, ಹಾಂ ಎಲ್ಲ ಅವಂದು ಕೆಲಸ ಹೇಳಿದ್ಲು.
ಕಾರ್ ಓಡಿಸ್ಕೊಂಡು.
ಈ ನಮ್ಮನೆ ಕಾಡ್ತಾಳ್ರಿ, ಅದಕ್ಕೆ ಕಮೆಂಟ್ ಹಾಕಿ ಹಾಕಿ ಬೈರಿ.
ಏ, ಇದು ಮನೆ ಜವಾಬ್ದಾರಿ. ಅವ್ರವ್ರ ಕೆಲಸ ಅವ್ರು ಮಾಡಿ ಹೋದ್ರೆ ನಮಗೂ ಟೆನ್ಷನ್ ಆಗಿಲ್ಲ. ಬಾಕಿ ಕೆಲಸ ನಾ ಮಾಡ್ಕೋತೀನಿ ರೀ. ಅದಕ್ಕೆ ಎಲ್ಲರೂ ಅವ್ರವ್ರ ಕೆಲಸ ಮಾಡಿ ಹೋದ್ರೆ ಬೆಸ್ಟ್.
ಹುಡುಗರು ನಡೆಯೋದ ಒಂದು ನಾಲ್ಕು ಮಂದಿನ ಕೆಲಸ ಅದ.
ಹಾ.
ಹಾಂ ಸಾಕಿಲ್ಲ ಬಗ್ಗೆ ಬೇಡ ಬೇಡ ಬಡಿ ಬೇಡ ನಾವು ಹೋಗ್ತೀನಿ ತಿಕ್ತಾ ಬೇಡ
ಬೇಡ ಬೇಡ, ನಾವು ಕುಂತೀವಿ.
ಮಾಡಂಗ ಬಿಡವಾಳ ನೋಡ್ರಿ, ಏನು ಮಾಡೋದು, ಸ್ವಾಭಿಮಾನಿ ಜೀವನ.
ಏ ಅಣ್ಣ, ಕೇಳ ಇಲ್ಲ, ಅವ್ನ್ ಹಂಗ ಹೇಳ್ತಾನ, ಅವಂದೇನ್ ಕೇಳ್ತಿ.
ಏ ನಿಂದೇನ ಇವ್ ನೋಡ ನನ್ ಮಾತಾಡ್ಸತ್ತಾನ. ಜೂಜು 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 ನೋಡಲ್ ಸೈಕೋ ಆಗ್ಯಾನ ಮೊದ್ಲು ಅವ್ನ್ ತೊಳಿರ್ರಿ.
ಮನಿಗೆಲ್ಲ ಚಲಪಿಲೆ ಆಗೈತಿ, ಹಂಗಾಗಿ ಎಲ್ಲ ಶಿಫ್ಟಿಂಗ್ ಕೆಲಸ ನಡತೈತ್ರಿ. ಯಾರು ಏನೋ ಅನ್ಕೋಬೇಡ್ರಿ.
Don't do that.